ಕೊಡ್ತೀನಿ.
ಓಕೆ.
50ಕ್ಕೆ 200 ಕೊಡ್ತೀನಿ, 50ಕ್ಕೆ 50 ಕೊಡ್ತೀನಿ. ನೀವು ಯಾವ ಕಲರ್ ದುಡ್ಡು ಹಾಕಿರ್ತೀರಾ ಆ ಕಲರ್ ಇಲ್ಲಿ ಬಿದ್ರೆ.
ಹಾಂ, ಇದು ನಮ್ಮ ಟ್ರೆಡಿಷನಲ್ ಆಗಿರೋ <laughs> ಡ್ಯಾನ್ಸ್ ಎಲ್ಲ ನೋಡಿ ಗಾಯ್ಸ್.
ಹೇಗಿದೆ?
ಈರುಳ್ಳಿ ಬಜೆ, ಗೋಳಿ ಬಜೆ, ಗೋಳಿ ಬಜೆ,
ಮತ್ತೆ ಮತ್ತೆ
ಮಂಡಕ್ಕಿ,
ಮಂಡಕ್ಕಿ, ಮತ್ತೆ SWAG ಕರೋ SWAG PARDESI, subscribe ಕರೋ.
ಬಚ್ಚನ್ಕಾಯಿ.
ಗೈಸ್, ನಾವು ಇವತ್ತು ಬಂದಿದ್ದೇವೆ ಮೆಗರವಳ್ಳಿ ಯ ಜಾತ್ರೆ ಉತ್ಸವಕ್ಕೆ. ಸೊ ನಮ್ಮ ಇದು ಊರಲ್ಲಿ ಏನೆಲ್ಲ ಸ್ಪೆಷಲ್ ಆಗಿ ಜಾತ್ರೆ ಆಗ್ತಾ ಇದೆ, ಸೊ ನೋಡೋಣ ಹೇಗೆಲ್ಲ ಅರೇಂಜ್ಮೆಂಟ್ ಇದೆ. ಮತ್ತೀಗ ತುಂಬ ಜನ ಸೇರಿದ್ದಾರೆ. ಇದು ಸಣ್ಣದು ಊರು ಮಾತ್ರ, ಗೌಜ್ ಮಾತ್ರ. ಇದರಿಂದ ಇರೋ ಖುಷಿ ನಾವು ಹೋದ ನಂತರನೇ ಗೊತ್ತಾಗೋದು. ಬನ್ನಿ. ಟಣನ್ ಟಣನ್. ಸೊ ಗೈಸ್, ಇನ್ನು ನೋಡಿ ಮಕ್ಕಳೆಲ್ಲ ಹೇಗೆ ಗಮ್ಮತ್ ಗಮ್ಮತ್ತಾಗಿ. ಈ ಜಾತ್ರೆ ಅಂದರೆ ಅದು ಸಣ್ಣ ಮಕ್ಕಳಿಗೆಲ್ಲ ತುಂಬ ಖುಷಿ. ಸಣ್ಣ ಸಣ್ಣ ಆಟ ಸಾಮಾನು ಇದನ್ನು ತಗೊಂಡು ಒಂದು ಆಟ ಆಡೋದು, ಒಂದು ಪರ್ಚೇಸ್ ಮಾಡೋದು, ಅದೊಂದು ಖುಷಿನೇ ಬೇರೆ. ಅದು ನೋಡ್ಬೋದು. ಇದ್ರಂಗೆ ಈಗ ಮೀನು ಹಿಡಿಯೋದೆಲ್ಲ ಈಗ ಎಂತ ಬೆಂಡ, ಇದಕ್ಕೇನಂಗದು ಇದು ಮೀನು ಹಿಡಿಯೋದು ರೋಂಗ್ ಇದೆ, ಸ್ಟಿಕ್ಸ್ ಇದೆ.
ಪ್ಲೇ ರೀಲ್.
ಪ್ಲೇಯರ್ ಅಂದರೆ ನಿಮಗೆ ಗೊತ್ತಿರ್ತದೆ. ಆ್ಯಕ್ಚುಲಿ ನಮ್ಮ ಉಡುಪಿಯಲ್ಲಿ ಇದು ಫಿಶಿಂಗಿಗೆ ಸ್ಪೆಷಲ್ ಇದು. ನೋಡಿ, ನಿಮಗೆ ಯಾವ ಟೈಪ್ ಇದ್ದು ಸ್ಟಿಕ್ ಬೇಕು ಆ ಟೈಪ್ ಇದ್ದಂಗೆ ಇದೆ. ವಸೀಮ್ ಹುನಾರೆ ಸ್ಟಿಕ್ ಹುನಾರೆ ಮಚ್ಚಿ ಪಕಡ್ತೆ.
टाइम नहीं ना भाई पकड़ने।
ಟೈಮ್ नहीं है, नहीं बात कल सुबह में.
ओके ओके, ले ले।
ಹಾಂ,
गाला भी है, गाला भी है।
<laughs> ಗಾಂಗ ಇವರಿಗೆ ಓ ಟೈಪದ ಗಾಂಗ ಬೇಕು, ಕೊಕ್ಕೆ ಬೇಕು, ಎಲ್ಲ ಸಿಗ್ತದೆ. ಇದು ವೀಣೆ, ಇದು ಇದರಂಗೆ ಎಷ್ಟು ನಂಬರ್ ಇರ್ತದೆ.
ये
ಸೊ ಈಗ ನಾವೊಂದು ರೌಂಡ್ ಹಾಕೋಣ ಈಗ ಫಸ್ಟ್. ಸೊ ಏನೆಲ್ಲ ಇದೆ ನೋಡೋಣ ಈಗ ಸ್ಪೆಷಲ್ ಆಗಿ. ಇದು ನೋಡಿ, ಇದೆಲ್ಲ ಎವ್ರಿ ಜಾತ್ರೆಯಲ್ಲಿ ಸಿಗುವಂಥದ್ದು.
ಮಿಠಾಯಿ ಉಂಟು, ಮಿಠಾಯಿ ಉಂಟು,
ಮಿಠಾಯಿ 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 ನಾರೇ ಗರ್ಕು ಚಿಪ್ಸ್ ಉಂಡಾ
ಚಿಪ್ಸ್ ಉಂಟು. ಹೌದು, ಚಿಪ್ಸ್.
बनाइए कुछ. हाँ, एक राउंड मारेंगे, आ जाओ.
ಅದು ಸೆಕೆಂಡ್ ಪುಟ್ಟ ನಿಮಗೆ. ಸೆಕೆಂಡ್ ಪುಟ್ಟ.
SWAG PARDESI, SWAG PARDESI भाई, ಯೂಟ್ಯೂಬ್ ಚಾನಲ್ ಇದೆ.
ಅದೇ ಕೇಳ್ತಾ ಇರೋದು ಯಾವ ಚಾನಲ್ ಅಂತ.
ಓಕೆ, ಹಾಂ, ಓಕೆ, ಚಲೋ, ಪರನೆ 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 ಪರನೆ.
ಫಾಲೋವರ್ ಮಿಲ್ತೆ ಭಾಯ್.
ಚಲೋ, ಈಗ ನಾವು ಹೋಗೋಣ ಫಸ್ಟ್. ಓಹೋ ಹೋ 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 ಓಹೋ ಹೋ ಹೋ.
हाँ हाँ,
ಏ, ಇದು ಆಟ ಆಡ್ಬೇಕಾ ಇದು?
ಆಡ್ತೀರಾ?
ಹಾಂ, ನೋಡೋಣ.
ಇದ್ರಲ್ಲಿ ಎಂತ?
ಕೆಂಪು ಬಿದ್ದು
ಹಾಂ, ವೈಟ್ ಬಿದ್ದರೆ
50ಕ್ಕೆ 50 ಇದು ಕೊಡ್ತೀನಿ, 50ಕ್ಕೆ 200 ಕೊಡ್ತೀನಿ, 50ಕ್ಕೆ 50 ಕೊಡ್ತೀನಿ.
ಓಕೆ.
ನೀವು ಯಾವ ಕಲರ್ ದುಡ್ಡು ಹಾಕಿರ್ತೀರಾ ಆ ಕಲರ್ ಇಲ್ಲಿ ಬಿದ್ರೆ ನಿಮ್ಗೆ ಅದ್ರ ದುಡ್ಡು.
ಹಾಂ, ಓಕೆ ಓಕೆ, ಹಾಗಾದರೆ ಒಂದು ಕೊಡಿ. ಹೊರಗೆ ಬಿದ್ದರೆ
ಹೊರಗೆ ಬಿದ್ದರೆ ರಿಟರ್ನ್.
पैसा बंदा भाई, पैसा पहले बंद इसमें कलर में बंदा तुम्हें
ರಿಟರ್ನ್ ಕೊಡ್ತೀರಾ? ಹಾಂ, ಫಸ್ಟ್ ಪೈಸಾ ಕಟ್ಟಬೇಕಾ? ಓಕೆ ಓಕೆ ಓಕೆ. ಸೊ
इसके अंदर बात बंदा नहीं।
ಅವರೇ
ನಾನೀಗ 100 ರೂಪಾಯಿ ಕೊಟ್ಟು ಕೊಡಿ ಬೈ.
ಐವತ್ತು ಐವತ್ತು.
50, ಹಾಂ, 100 ಹಾಕಿದರೆ ನೋಡೋಣ.
100 ಹಾಕಿದ್ರೆ ಇದಕ್ಕೆ
ಒಂದು ನಮ್ದು 50 50 50 50ರದ್ದು ಎರಡು ಕೊಡಿ.
ನಕ ಐವತ್ತು ಐವತ್ತು. ಪೈಸಾ ನಮ್ಮ ಹೋಗುತ್ತೆ. ವೈಟ್ ಬೇಡ ಅಣ್ಣ, ರೆಡ್ನೇದು ಎಲ್ಲದಲ್ಲ.
ಓಕೆ ಓಕೆ.
ಇದ್ರಲ್ಲಿ 50 ರೂಪಾಯಿ ಇರ್ತದೆ.
ಹಾಂ, 50 ತೊಗೊಂಡಿದ್ದೀನಿ ಈಗ.
ರೆಡ್ಡಾ
ಕೋಸಿಸ್ ಮೇಲೆ ಹಾಕ್ತೀವಿ, ರೆಡ್ ಎಲ್ಲೋ ವೈಟ್
ಹಾಕ್ತೀರಾ?
ಯಾವ್ದು ಹಾಕೋಣ
ನಿಮ್ಗೆ ಇಷ್ಟ? Red
Waseem?
Red red.
Red, okay. ನೋಡೋಣ, 50ಕ್ಕೆ ಇದು, 50ಕ್ಕೆ 50?
हाँ।
No money, no money.
No ball, no ball, no ball,
Bro, ಒಂದು ಚಾನ್ಸ್ ಕೊಡ್ಬೇಕಲ್ಲ ಯಾವ್ದು
no ball.
<laughs> ಎಷ್ಟು ಎಷ್ಟು ಇದಿದು?
ಹಾಗೆ.
ಅಣ್ಣ ನಾವು ಹಾಕ್ಬೋದಲ್ಲ?
ವಾಪಸ್ ಚಾನ್ಸ್, ವಾಪಸ್ ಚಾನ್ಸ್.
ಹಾಕಿ ಹಾಕಿ.
ಅರೆ ನೀವು ತಗೋಬಿ.
ವೈಟಾ?
ಇದು ವೈಟಿಗೆ.
ಹಾಂ,
ಹಾಂ, ವೈಟ್ ಬೇಡವಾ?
ನಾ ಹಾಕಿದ್ದೀನಿ.
ನೀವು ಹಾಕಿದ್ದಾ? Okay okay okay.
ಎಲ್ಲ ನೋ ಬಾಲ್ ಆಗ್ತದಲ್ಲ ಸರ್.
ಎಲ್ಲೋ ಎಲ್ಲೋ
ಹಾಂ ಹಾಂ, ಹೋಯ್ತಾ?
ಏ ವಾಪಸ್ ವಾಪಸ್ ಬಿದ್ದಿಲ್ಲಲ್ಲ, ಬಿತ್ತ?
ವಾಪಸ್ ಆಟ ಆಡ್ಬೇಕಾ?
ಇಲ್ಲ, ಎಲ್ಲ ಬಿತ್ತು,
ರೆಡ್ ಅಲ್ಲಿ ಬಿತ್ತ?
ಹೆಂಗೋ ಬಿತ್ತು, ಹೋಯ್ತು ಅದು.
ಎಲ್ಲ ಯಾವ್ದು ಹಾಕಿಲ್ಲ.
ಹಾಂ, ಓಕೆ. ಸೊ ಪರವಾಗಿಲ್ಲ ಈಗ ಅದಕ್ಕಿಂತ ಜಾಸ್ತಿ ಹೋದ್ರೆ. ಹಾಂ, 50 ಕೊಡ್ದಿದ್ಯಾ?
ವಯಸ್ಸಲ್ಲಿ
ಇಲ್ಲ ಅಲ್ಲ?
150 ಕೊಟ್ಟಿದ್ದೀನಿ, 50 ಇಲ್ಲ 50 ಕಟ್ಟಿದ್ರಲ್ಲ, ಅದು ನಮಗೆ ದುಡ್ಡು.
ಓಕೆ, 150 ಕೊಟ್ಟಿದ್ದೀರಾ. ಹಾಂ, ಹೌದು. Okay okay bye, thank you so much. ಕಾಂಗ ಇನ್ನೇ
ನಮಸ್ತೆ.
ಕಬ್ಬಿ
हमें शाम को आए, शाम को आए।
शाम को कहाँ आए थे? मेगरूनी पे आए थे भाई के।
हाँ, इनके मामियों के घर।
ಅರೆ ಸುನಾವ್ ಖೈರತ್ಗೆ. ಅರೆ ಮಸ್ತ್ ಗೈಸ್, ಈಗ ನಮ್ಮ ಚಿಕ್ಕಪ್ಪ ಸಹ ಬಂದಿದ್ದಾರೆ ನೋಡಿ. ಹಾಯ್. ನಮ್ಮ ಚಿಕ್ಕಪ್ಪ ಇದು ಟ್ರ್ಯಾಕ್ಟರ್ ರಾಜ.
Chalk chalk chalk.
ಕೈಸ ಚಾಕ್?
Red का
ಹಾ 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 ಹಾ. ವಸೀಂ ಬಾಯ್ದು ಚಾಕ್ ಇದು.
चौक। हाँ चाचा है ना, चाचा हेलो बोलो, हेलो हाय बोलो, हाय।
ವಸೀಂ ಬಾಯ್ಗೆ ತುಂಬ ಖುಷಿಯಾಗಿದೆ ಇದು ಜಾತ್ರೆ ನೋಡಿ. 2 ದಿವಸ ರಜೆ ಹಾಕೊಂಡು ಬಂದಿದ್ದಾರೆ.
कहाँ दो दिन एक दिन ना जी सैटरडे है ना
ಹೇಗೆ ದಿನ್ಗೆ? ಓಕೆ, ಸಾರಿ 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 ಸಾರಿ.
5 बजे आएगा दे।
ಚಂದ ಹೋಗೋಣ. ಇದು ಮೇಗ್ರುಂಗಿ ಒಂದು ದಿವಸದಂಗ ಇದು ಒಂದು ದಿವಸ ರಾತ್ರಿ 12 ಗಂಟೆಗೆ ಇದು ಆ್ಯಕ್ಚುಲಿ ಕ್ಲೋಸ್ ಆಗ್ತದೆ ಇಡೀ.
ಒಂದು ದಿವಸ ಅಷ್ಟೇ ಕ್ಲೋಸ್ ಆಗ್ತದೆ.
ಕಿತ್ನೆ ಬಜೆ ಸ್ಟಾರ್ಟ್ ವಾಸೆ?
ಏ ಬೆಳಗ್ಗೆ ಒಂದು 4 ಗಂಟೆಯಿಂದ, ಅಂದ್ರೆ ಬೆಳಗ್ಗೆನೇ ಇರ್ತಾರೆ ಜನ, ಸೇರೋದು 4 ಗಂಟೆ ಮೇಲೆ.
ಸಂಜೆ ಒಂದು 4 ಗಂಟೆಯಿಂದ ರಾತ್ರಿ 12, 12:30ಗೆ ಇರ್ತದೆ ಇದು. ಮಾತ್ರ ಜನರು ಈ ಸತಿ ಮಾತ್ರ ಜನರು ತುಂಬ ಇದ್ದಾರೆ ನಾನು ನೋಡಿದಾಗೆ.
ಕೋಳಿ ಪಡೆ ಆಗ್ತಾ ಇದೆ,
ನೋಡಿ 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 ನೋಡಿ. ಫೈಟ್ ಅಂತ ನೋಡಿ. ಕೋನಿ ಬಡೆ ಆಗ್ತಾ ಇದೆಯಾ? ನಮೀಗ ವಸೀಂಬ ಈಗ ವಿಡಿಯೋಗ್ರಫಿ ಮಾಡ್ತಾ ಇದ್ದಾರೆ. ಈಗ ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಈಗ ಬಂದ್ರೆ ಬಂತು, ಇಲ್ಲದ್ರಿಂದ.
ಗೊತ್ತಿಲ್ಲ ನೋಡುವ.
ನಾವೀಗ ನಾವು ಸಮೀರ್ ಅಣ್ಣನ ಅಂಗಡಿ ಹೋಗ್ತಿದ್ದೇವೆ.
ಸಮೀರಣ್ಣ
ಮೋಸ್ಟ್ ನಮ್ದು ಮೇಘ್ರೂನ್ ಇದು ಮೋಸ್ಟ್ ಫೇಮಸ್ ಅಂಗಡಿ ಸಮೀರ್ ಬಾಯ್ ಅಂಗಡಿ. ಅಟ್ ಲಾಸ್ಟ್ ನಾವು ಬಂದಿದ್ದೇವೆ ಸಮೀರ್ ಬಾಯ್ನ ಅಂಗಡಿಗೆ. ಇದು ನೋಡಿ ಸಮೀರ್ ಬಾಯ್, ಈ ಊರಿನ ಕಿಂಗ್.
ಇನ್ನು ಅಪ್ಪಿದೆ ಸಮೀರ್ ಭಾಯ್
ನೀರು ಉದ್ಯಾರ
ನೋಡಿ, ಇವರ ಕೈಯಿಂದ ಚರ್ಮುರಿ ತಿಂದ್ರೆ ಇವ್ರು ಕೊಡುವ ಟೇಸ್ಟ್ ಯಾರು ಕೊಡುದಿಲ್ಲ. ಸಮೀರ್ ಭಾಯ್, ಹೇಗಾಗ್ತಾ ಇದೆ ಬಿಸ್ನೆಸ್? ಫೈನಾ? ನೋಡಿ ನೋಡಿ, ಸಮೀರ್ ಭಾಯ್ಗೆ ಲಾಸ್ಟ್ ಟೈಮ್ ನೀವು ನೋಡಿರ್ಬೋದು. ಈಗ ಇವ್ರ ಅಂಗಡಿಗೆ ಬಂದ್ರೆ ನಾವು ಫುಲ್ ಬಿಂದಾಸ್. ಏ ವಸೀಂ, ಏ ವಸೀಂ, ಸಮೀರ್ ಭಾಯ್ ಕಾ ಪಹಚಾನ್ತೆ? ಉಸೆ ನಿಶಾನೆ ಉದ್ಯಾವರ ಮೆತ್ತೆ ನಮೆ. ನೋಡಿ ಭಾಯ್, ಸಮೀರ್ ಭಾಯ್ ಮೋಸ್ಟ್ ಏನೊಂದು ತುಂಬ ಮೆಹನತಿ ಮನುಷ್ಯ. ಮತ್ತು ಇವರು ಇಲ್ಲಿ ಇದ್ರಿದ್ದು ಚರ್ಮುರಿ ಸ್ಪೆಷಲಿಸ್ಟ್ ನಮ್ಮ ಊರಿದ್ದು. ಇಲ್ಲಿ ಬಂದರೆ ಇವ್ರ ಕೈದು ಚರ್ಮುರಿ ತಿನ್ನಲೇಬೇಕು ನಮಗೆ. ನೋಡಿ, ಚೋಟಾ ಡಾನ್, ಚೋಟಾ ಡಾನ್ ನಮ್ದು ಇದು, ಡಾನ್ ಇದು. ಶೂಟ್ ಶೂಟ್ ಕರ್, ಶೂಟ್ ಕರ್, ಶೂಟ್ ಕರ್, ಇದರ್ ಶೂಟ್ ಕರ್ ರೇ, shoot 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 ಕರ್, ಟಿಶನ್ ಕರ್.
ಹಾ ರೀ ರೀ ಹಾ ರೀ.
ಅವನಿಗೆ ಚರ್ಮುರಿ ಬೇಕಂತೆ, ಚರ್ಮುರಿ.
ಕೈಸವನ್ನ ಮುಡುಮೆ.
ದೋ ಚರ್ಮುರಿ ಕಿತ್ನಾ ಹೋತೆ ದೇವನತ್ತೆ ದೇವ್. ಸೊ ನಮ್ದಿದು ಅವ್ರು ನೋಡಿ. ಏ, ನಿನಗೆ ಬೇಡವಾ ಚರ್ಮುರಿ? ಕಾಯ್ಕುರೆ. ಹೊಟ್ಟೆ ಹೊಟ್ಟೆ ತುಂಬ ತಿಂದಿದ್ದಾರೆ. ಅದ್ರ ಹೊಟ್ಟೆ ನೋಡಿ, ಹೊಟ್ಟೆ ನೋಡಿ. ಅದು ಹೊಟ್ಟೆ ಹಂಡಿ ತರ ಆಗಿದೆ. ವಾ. ಸಮೀರ್ ಭಾಯ್, ಏನಂಗ ಇದೆ ನಮ್ದು? ಏನಿದೆ?
ಈರುಳ್ಳಿ ಬಜೆ.
ಮತ್ತೆ?
ಗೋಳಿ ಬಜೆ.
ಮತ್ತೆ?
ಮಂಡಕ್ಕಿ.
ಮಂಡಕ್ಕಿ, ಮತ್ತೆ?
ಬಚ್ಚನ್ಕಾಯಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ನೀವು ಇದು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸಮೀರ್ ಭಾಯ್?
ಒಂದು 25 ವರ್ಷದಿಂದ ಮಾಡ್ತಿದ್ದೀನಿ.
ನಿಮ್ಗೆ ಎಷ್ಟು ವರ್ಷ?
47.
ಓ, ಒಟ್ಟು ನೀವು ನೋಡುವಾಗ 25 ವರ್ಷದ ಕಾಣ್ತೀರಾ. ನೋಡಿ, ಸಮೀರ್ ಭಾಯ್ 25 ಇಯರ್ಸ್ ಇಂದ.
ಬಹಳ ಆಕ್ಟಿವ್ ಆಗಿ.
ವಾ, ತುಂಬಾ ಚೆನ್ನಾಗಿದೆ ಸರ್. ಸಮೀರ್ ಭಾಯ್ದು ಚರ್ಮುರಿ ಹೇಗಿದೆ? ನಿಮ್ದು ರಿವ್ಯೂ ಕೊಡಿ ಸ್ವಲ್ಪ. ತುಂಬಾ ಚೆನ್ನಾಗಿದೆಯಾ? ನೋಡಿ, ಇದು
ಖಾರಾಗಿದೆ.
Super super taste. Sameer ಬಾಯ್ದು ಚರ್ಮುರಿ ತಿಂದವರು ಯಾವಾಗ ಸಹ ನೆನಪು ಬಿಡುದಿಲ್ಲ. ಏ ಏ ಏ ವಸೀಂ, ಚರ್ಮುರಿ ಖಾ. ನಮ್ಮೇರೆ ಸಮೀರ್ ಬಾಯ್ಗೆ ಚರ್ಮುರಿ ಖಾತಾನಿ ರೇ.
ಒಳ್ಳೆ ವಿಡಿಯೋ ಮಾಡು.
ಏ, ಏನ್ ನೋಡಿ.
ಯೂಟ್ಯೂಬ್ ನೋಡಲ್ಲ ಇವ್ರದ್ದು ಎಂತ
SWAG PARDESI ಅವರಿಗೆ ಸಬ್ಸ್ಕ್ರೈಬ್ ಮಾಡಿಸಿ. ಇವ್ರ ಹತ್ರ ಇದೆ, ಇವ್ರ ಹತ್ರ ಇದೆ. ಇವ್ರ ಹತ್ರ ಬಂದ್ರೆ ಏನೋ ಸಿಗ್ತದೆ ನಿಮ್ಗೆ ಲಿಂಕ್ ಎಲ್ಲ. ನೋಡಿ, ಸಮೀರ್ ಭಾಯ್ ಹತ್ರ ಈಗ ಬಟಾಟೊ ಟಿಸ್ಟರ್, ಮತ್ತೆ ಗೋಲಿ ಬಜೆ, ಮತ್ತೆ ನೀರುಳ್ಳಿ ಬಜೆ, ಮೆಣಸಿನ ಬೋಂಡ, ಚರ್ಮುರಿ ಎಲ್ಲ ಸಿಗ್ತದೆ ಈಗ.
ಅರ್ಧ ಅರ್ಧ ಚಾ ಕೊಡಿ ಇಲ್ಲಿ.
ಯಾಕಂದ್ರೆ ನಾವು ಯಾಕೆ ಬಂದರೆ ಸರ್, ಸಮೀರ್ ಬಾಯಿ ಕೈದು ಒಂದು ಚಾಯ್ ಕೊಡದಿದ್ರೆ ನಮಗೆ ಸಮಾಧಾನನೇ ಇಲ್ಲ. ಸಮೀರ್ ಬಾಯಿ ಒಂದು ಅರ್ಧ ಚಾ.
ಅಣ್ಣ ಅಂದ್ರೆ ಅಣ್ಣ, ಸಮೀರ್ ಅಣ್ಣ.
ಹಾಂ, ಸಮೀರ್ ಅಣ್ಣ ಅವರ ಮನಸ್ಸು ಬಂಗಾರ. ಬಂಗಾರ ಕ್ಯಾವನ್ನಿಗೋ ಮೈದಾನ, ಮೈದಾನ, ಮನಸ್ಸು ಮೈದಾನ. ಅವ್ರ ಹತ್ರ ನೀವು 100 ರೂಪಾಯಿ ಕೊಟ್ಟರೆ ಅವರು 200 ರೂಪಾಯಿ ಮಾಡಿ ಕೊಡ್ತಾರೆ.
ಅವರು ಮನ್ಸು ಸ್ಕೂಲ್ ಮೈದಾನ ಆಯ್ತು ಹಾಗೆ ಎಲ್ಲಿ ಬೇಕಾದ್ರೆ ಗೆಲ್ಬೋದು.
अरे तभी बुलाया रे, घर बुलाया था रे मैं अम्मी के बात करने होता।
ಚಾದೋಜಿ ಚಾದೋಜಿ. ಇವತ್ತು ಸಮೀರ್ ಬಾಯ್ ತುಂಬ ಬ್ಯುಸಿ ಇದ್ದಾರೆ. ಓಕೆ, ಚಾಚಾ ಚಾಯ್ ಒಂದು ಚಾಯ್. ಚಾಚಿ ಚಾಯ್, ಚಾಯ್ನಾ ಚಾಯ್ನಾ ಚಾಯ್. ಏಕ್ದಮ್ ಮಸ್ತಾಗಿದೆ,
ಏಕ್ದಮ್ ಖರಾಬ್ ಆಗಿದೆ.
ಖತರ್ನಾಕ್, ಜಬರ್ದಸ್ತ್. ಈಗ ಒಂದು ನನಗೆ ಸ್ವಲ್ಪ ಚಳಿ ಆಗ್ತಾಯಿತ್ತು ತುಂಬ. ಈಗ ಇವ್ರು ಚಾ ಕುಡಿದ ತಕ್ಷಣ ಚಳಿ ಹಂಗೆ ಹರಿ ಹೋಯ್ತು, ಅಷ್ಟು ಗರಂ ಇದೆ. ವಾರೆ ವಾ, ಜಬರ್ದಸ್ತ್.
ತಗೊಳ್ಳಿ ತಿನ್ನಿ.
ಎಷ್ಟಾಯಿತು? ಹಾಂ ಹಾಂ,
ತಗೊಳ್ಳಿ ತಗೊಳ್ಳಿ, ಟೇಸ್ಟ್ ನೋಡಿ.
ಟೇಸ್ಟ್ ನೋಡಿ ಬಾಯ್.
ಇದು ಟೇಸ್ಟ್ ನೋಡಿ.
ಚೇಂಜಸ್ ರಿಟರ್ನ್ ಕೊಟ್ಟಿದ್ದಾರೆ ನೋಡಿ. ಈಗ 10:20 ಆಗಿದೆ ಟೈಮ್. ಈಗ ಆ್ಯಕ್ಚುಲಿ ನಮ್ಮದು ಈಗ ರಥ ಬರಬೇಕು. ರಥ ಒಂದು ಕಡೆ ಹೋಗಿದೆ. ಸೊ ಈಗ ಒಂದು ಅರ್ಧ ಗಂಟೆಗೆ ಬರ್ಬೋದು, ಅದರದ್ದೇ ವೇಟ್ ಮಾಡ್ತಿದ್ದೀವಿ ಈಗ.
ಇನ್ನೊಂದು ಅರ್ಧ ಗಂಟೆಯಲ್ಲಿ ವಾಪಸ್ ಬರ್ತದೆ.
ಸೊ ನೋಡೋಣ ಎಷ್ಟು ಗಂಟೆಗೆ ಬರ್ತದಂತ. ಈಗ ಅಂದರೆ ಜನರು ಸಹ ತುಂಬ ಇದ್ದಾರೆ. ಅಂದರೆ ಈ ಊರಿಗೆ ಇಷ್ಟು ಜನರು ಅಂದರೆ ಇದು ತುಂಬಾ ಜಾಸ್ತಿ. ಅಂದರೆ ಇದು ತುಂಬ ಸಣ್ಣ ಊರು ಮೇಗ್ರೊಂದಿ ಅಂತ. ಆದರೆ ಮಾತ್ರ ಇನ್ನಿರೋದೊಂದು ಏನು ಹೇಳ್ತೀವಿ ಅದಕ್ಕೆ ಒಂದು ವೈಬ್ ತುಂಬ ಖುಷಿ ಆಗ್ತದೆ guys.
ರಾಜ್ ಮುಂಚೆ ಇದ್ದ ಊರು.
ಮತ್ತು ಇನ್ನಿದು ವೆದರ್ ಸಹ ಏಕ್ದಮ್ ಕ್ರೇಜಿ ವೆದರ್, ತುಂಬಾ ಚೆಂದ ಇದೆ, ತುಂಬ ಖುಷಿ ಆಗ್ತದೆ.
ವೆದರ್ ಎಷ್ಟು
ಇದು ನಮಗೆ ಅಂದರೆ I can't express ಮಾಡಲಿ ಆಗ್ತಾ ಇಲ್ಲ ನನಗೆ <laughs> ತುಂಬ.
feelings
ಇನ್ನು ನೋಡಿ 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 ನೋಡಿ,
ಗುಡ್ ಬೈ.
ಹೂವುಗಳು ತುಂಬ ಇದೆ. ಅಂದರೆ ಕಿವಿಗೆ ಒಂದು ಈ ಥರದೊಂದು ಟೊಪ್ಪಿ ಹಾಕಿದರೆ ಸರಿಯಾಗೋದು.
तीन चार जने आते ना तो अम्मी के बोला सब जावी गया सभी का वहाँ है देखा।
ಹೋಗಿ आम्ही ह्याच आहे की. अरे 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 नहीं भाई आया नहीं, मैं यहाँ जोरू को छोड़ने आया था, करती रे छोड़ के आया, छोड़ के फिर इधर जात्रा देगा ना तो हमें कौन भी नहीं, हमें पूरा इधर ही।
तेरा भाई है नहीं कहाँ छोड़ को आया कि ये पड़ मैं कौन तू की बड़ा तू गया था कि गया था
ಸೊ ಇವ್ರದ್ದು ನೋಡಿ ಗೈಸ್, ಇವ್ರದ್ದು ಬರ್ತನ ಅಂಗಡಿ ಇದೆ.
फोन करने नेटवर्क
ಸರ್ ನಿಶಾನೆ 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 ನಿಶಾ.
ಅಷ್ಟೇ.
ಫುಲ್ ವಿಡಿಯೋ.
ಇದು ವಸೀಂ ಭಾಯ್ ಫೋನಲ್ಲಿ ಬ್ಯುಸಿ ಆಗಿದ್ದಾರೆ. ಅಂದ್ರೆ ಜೋರುಕಾ ಮದು
केरस
ಚೇರಾಜ್ಕಾಗಿ ಅವರದ್ದು ಕಸಿನ್ ನೋಡಿ ಏನು ಏನು ಇದು ಮುಖದಲ್ಲಿ ಒಂದು ಕಲೆ ಖುಷಿ.
कैसे बोले रे? सुबह सुबह उजाले में
2 ದಿವಸ ರಜೆ ಹಾಕಿದ್ದಾರೆ, ಅದೇ ಖುಷಿ.
मेरे पकड़ कट कर ना।
ನಮ್ಮನು ಅಮ್ಮು ಅಮ್ಮು ಅಮ್ಮುಗೆ ಕೈಗೆ ಒಂದು ಈಗ ಪುಗ್ಗ ಬಂದಿದೆ, ಪುಗ್ಗ.
ಪುಗ್ಗ ಇಲ್ಲಿ ನೋಡಿ.
ಪೇ ಪೇ ಪೊಂಕ್ ಪೊಂಕ್ ಪಿ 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 ಕರ್ ಕೈಸೆ ಕರ್ನೆ ಕೋ ಪಿ ಪಿ ಪಿ.
ನಂಗೆ ಪುಗ್ಗ ಬಂದಿದೆ ನೋಡಿ.
ಹಾ, ಈ ಊರದ್ದು ಪುಗ್ಗ ನೋಡಿ ಫಸ್ಟ್. ಓ ವಾ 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 ವಾ, ನೀನ ಪುಗ್ಗ ತೆಗಿಯ ಒಂದ್ಸತಿ.
ಪುಗ್ಗ ಬೈತೀನಿ ತುಲೆ. ಈಗ ಕಾಡ್ತಿ ಬಚ್ಚೆ ಕಾಜಿಯೋ.
ಆ ಸೂಪರ್ ಸೂಪರ್ ಸೂಪರ್. ಸೊ ಈಗ ಹೋಗೋಣ, ಮುಂದೆ ಹೋಗೋಣ. ಆತೋ ಆಯ್ತಾ, ಯಾಕೆ ರೌಂಡ್ ಮಾಡ್ತಿರ್ತೋ ಚಲೋ. ಈಗ ನಾವು ಎದುರು ಹೋಗೋಣ. ಸೊ ಇದು ಒಂದು ಸಣ್ಣದಾಗಿರುವಂಥದ್ದು ಜಾತ್ರೆ. ಒಂದು ನಮ್ದು ಇಷ್ಟುವರೆಗೆ ಒಂದು ನಾಲ್ಕೈದು ರೌಂಡ್ ಹಾಕಿದ್ವಿ.
ಮಾಲೂಮ್
ವಸೀಂ ಭಾಯ್ ಒಂದು ಕೆಲಸ ಸಿಕ್ತು.
ಇದು ನೋಡಿ, ವಸೀಂ ಭಾಯಿ ತಗೊಂಡಿದ್ರು. ವಸೀಂ ಭಾಯ್ದು ಶಾಪಿಂಗ್ ಆಗಿದೆ ಈಗ.
ಕಾಲ दिया तो ऐसे मच्छी सेल कर लेगा ना।
ಪರವಾನಿ ನಮ್ದು.
अनार है, अनार।
ನೋಡಿ, ಅನಾರ್ ಇದೆ ಬೇಕಿದ್ರೆ.
ಅನಾರ್ ಇದೆ ಬೇಕಿದ್ರೆ.
ಅವರಿಗೆ ನಮ್ಗೆ ಕಾಣುದಿಲ್ಲ, ಅದ್ ಅವರಿಗೆ ಅದು ಕಾಣ್ತದೆ.
ಪ್ರಚಾರ.
ಇಂಪ್ರೆಸ್ ನೋಡಿ ಗೈಸ್, ನಮ್ದು ಇದು ಮೇಗ್ರೊಂಗಲ್ಲಿ ರಿಯಾಜ್ ಬಾಯ್ದ ಅಂಗಡಿ ಇದೆ, ಬನ್ನಿ. ಯಾಕಂದ್ರೆ ಇವ್ರದ್ದು ಪ್ರೈಸ್ ತುಂಬಾ ಕಮ್ಮಿ. ಮತ್ತೆ ಇದು ಈ ತರದ್ದು ಬಟ್ಟೆ, ladies wear, men's wear, everything, ಚಡ್ಡಿಂದ ಹಿಡಿದು ಪ್ಯಾಂಟ್, ಶರ್ಟ್ಸ್, ಎವ್ರಿಥಿಂಗ್ ಸಿಗ್ತದೆ.
Ladies item.
ಸೊ ವಿಸಿಟ್ ಮಾಡಿ, ಊರಿಗೆ ಬಂದ್ರೆ ಇವ್ರದ್ದು ಅಂಗಡಿ ಒಂದು ವಿಸಿಟ್ ಮಾಡಿ. ಓಕೆ, ಚಲೋ, thank you.
Rubia Fashion.
ಇವ್ರದ್ದು ನಾವು ಇವ್ರು ಮುಂಚೆ ದಿವಸ ನಮ್ಮ ಬೆಸ್ಟ್ ಫ್ರೆಂಡು.
Thank you bhai.
ಆತೋ ರಿಯಾಜ್ ಬಾಯ್, ಚಲೋ ನಿಮಗೆ ಇನ್ಶಾಲ್ಲ, ಬಾಯ್ ಬಾಯ್.
ಅಲ್ಲ.
ಅದು ಮುಬಿನ್ ಮಾಮ, ಮುಬಿನ್ ಮಾಮ ಇವರಿಗೆ ಕರೆಕ್ಟ್ ಝೂಮ್ ಮಾಡಿ ತೋರಿಸ್ತೇನೆ ನಾನು. <laughs> मुबिन मामा, क्यों है जी? क्या दुकान रखेंगे?
Thank you.
हाँ,
नहीं, वो दिखना ना पाकेट।
ये कभी हाँ हाँ, ಅವ್ರ ಹತ್ರ ಬ್ಯಾಗ್ ಸಹ ಇದೆ ಬೇರೆ.
दिखना ना अंदर है।
ಮಾಷಲ್ಲ ಮಾಷಲ್ಲ ಮಾಷಲ್ಲ. ಮುಬಿನ್ ಮಾಮ ಇವರು ನಾವು ಸಣ್ಣಕ್ಕಿರುವಾಗ ನಮಗೆ ಆಟ ಆಡಿಸ್ತಾ ಇದ್ರು.
बिरयानी कबाब पूरा आता है।
ಕ್ಯೂ ಜಿ ದೇಪರ್?
ವಸೀಂ ಭಾಯ್ಗೆ ಬೇಕು ದೇವಸ್ಥಾನ.
ಹಾ, ಫುಲ್ ಪರ್ಚೇಸ್ ಮಾಡಿದ್ದು ವಸೀಂ ಬಾಯಿ ಮಾತ್ರನೇ. ಹಾ,
साला दिया सर।
ಏ ತೂ ಕಬ್ಬಿ ಯಾರಿ ಹೋಗಿ छुट्टी अभी
मैं तब से बुला लगे तुमना।
ಹೋಗಿ ಬಾರ್ಗೋ ನನಗೆ ಅಭಿ. ಓ ಮಾಶಂಗ ಮಾಶಂಗ ಖೈರತ್ ನಮಗೆ तेरा मोटा होगी जैकेट पहन के मोटा दिखते थी. हाँ तो मैं चल, मैं ग्राउंड मार के आया. कौन?
ಶಿವಾನಂದ.
ಇದು ನಮ್ಮ ಊರಿದ್ದು ಶಿವಾನಂದ ಬಾಯಿ ಅಂತ. ಶಿವಾನಂದ ಬಾಯಿ ಅವರಿಗೂ
ಎಂತ ಗೊತ್ತಾಗಿಲ್ವಾ?
How are you? ನಿಶಾನವಾಗಿ ಅದು ಬೆಸ್ಟ್ ಜನ ಶಿವಾನಂದ್ ಬೈ.
ಇನ್ನಿಬ್ಬರು ಅಷ್ಟೇ.
ಈಗ ಈಗ ಸಿಕ್ಕಿದ್ರೆ ಚಲೋ. ಸೊ ಗೈಸ್, ಈಗ ಅಂಗಡಿ ಆಲ್ಮೋಸ್ಟ್ ಒಂದು 11 ಗಂಟೆಗೆ ಎಲ್ಲ ಜನರು ಕಮ್ಮಿ ಆಗ್ತಾ ಇದ್ದಾರೆ. ಈಗ ರಥ ಬರುವಾಗ ಮೇ ಬಿ 11, 11:30 ಆಗ್ಬೋದು I guess. ಗೊತ್ತಿಲ್ಲ ನನಗೆ ಎಕ್ಸಾಕ್ಟ್, ಯಾಕಂದರೆ ಬಂದು ಹೋಗಿದ್ದೆ ಅದು ಸಹ ಗೊತ್ತಿಲ್ಲ. ನಾನೀಗ ಬಂದಿದ್ದೆ 10 ಗಂಟೆಗೆ. That's why ಈಗ ನೋಡಿದರೆ ಹೋಗಿ ಬಂದರೆ ಗೊತ್ತಾಗ್ತದೆ.
ರಥ ಎಂತ ಗೊತ್ತಾ? ರಥ ಈಗ ಮೇಲೆ ಹೋಗಿದ್ದಕ್ಕೆ ಅಲ್ಲಿ ಪೂಜೆ ಮಾಡ್ತಾರೆ ಮನೆಯಲ್ಲಿ, ಅದಕ್ಕೆ ಜನ ಇಲ್ಲ.
ಹಾಂ, ಈಗ ಪೂಜೆ ಎಲ್ಲ ಆಗ್ತಾ ಇರ್ತದಲ್ಲ.
ರಥ ಬರುತ್ತೆ, ಜನನು ಬರ್ತದೆ.
ಹಾಂ, ಓಕೆ ಓಕೆ. ಈಗ ಜನ ಕಮ್ಮಿ ಆಗಿದ್ದಾರೆ. ಸೊ ಅಲ್ಲಿ ರಥ ಹೋಗ ಅಲ್ಲಿ ಪೂಜೆ ಆಗ್ತಾ ಇರ್ತದೆ.
ಎಲ್ಲ ಮನೆಗೆ ಹೋಗಿ ಪೂಜೆ.
ಓಹೋ. ಸೊ ಈಗ ಜನರು ಕಮ್ಮಿ ಆಗಿದ್ದಾರೆ, ಯಾಕಂದರೆ ಈಗ ರಥ ಆ ಕಡೆ ಹೋಗಿದೆ. ಆ ಕಡೆ ಹೋಗಿದೆ ಅಂದರೆ ಅಲ್ಲಿ ಪೂಜೆ ಎಲ್ಲ ಆಗ್ತಾ ಇರ್ತದೆ. ಸೊ ಎಲ್ಲರೂ ಜನರೀಗ ರಥದ ಒಟ್ಟಿಗೆ ಇರ್ತಾರೆ. ಸೊ ರಥ ಈ ಕಡೆ ಬಂದರೆ ಜನರು ಸಹ ತುಂಬ ತುಂಬ್ತಾರೆ ಈಗ.
ಬನ್ನಿ, ಗಾಡಿಯಲ್ಲಿ ಇಟ್ಟು ಬರುವ ಸಾಮಾನು.
ಹಾಂ, ಚೆನ್ನಾಗಿ ಇವ್ರದ್ದು ಎವ್ರಿಥಿಂಗ್ ಇದೆ ನೋಡಿ ಗೈಸ್. ಇದು ನಮ್ಮ ಟ್ರೆಡಿಷನಲ್ ಆಗಿರೋ <laughs> ಡ್ಯಾನ್ಸ್ ಎಲ್ಲ ನೋಡಿ ಗೈಸ್. ಡಾಕ್ಟರ್ ಸರ್ ಅವರೆಲ್ಲ ಇದ್ದಾರೆ. ಹಾಯ್.
ಢಕ್ಕೆ ಡೋಲು ಡಮರುಗ ಚಂಡೆ ಭೇರಿ ಬಾರಿಸುವ,
ನೋಡಿ ನಮ್ಮ ಮೇಘರಳ್ಳಿಯ ರಥ ಡ್ಯಾನ್ಸ್.
ಮೃದಂಗ ತಬಲ ಡೋಲು ಖಂಜಿರ ನುಡಿಸುವ. ಢಕ್ಕೆ ಡೋಲು ಡಮರುಗ ಚಂಡೆ ಭೇರಿ
ತುಂಬಾನೇ ಅದ್ಭುತವಾದ ದೃಶ್ಯ ಇದು.
ತಬಲ ಡೋಲು ಖಂಜಿರ ನುಡಿಸುವ, ಮದ್ದಳೆ ನುಡಿಸುತ್ತ
ಈಗ ಹಿಂದೆ ರಥ ಇದೆ ಗೈಸ್. ಸೊ ಈ ರಥವನ್ನು ಎಳ್ಕೊಂಡು ಆ ಜಾತ್ರೆ ಕಡೆಗೆ ಬರ್ಬೇಕೀಗ, ಯಾಕಂದ್ರೆ ಇನ್ನೀಗ ಪೂಜೆ ಎಲ್ಲ ಆಗ್ತಾ ಇದೆ. ಸೊ ನೋಡಿ, ಏ ಅಜಿತ್
ಖುಷಿ ಆಯ್ತಲ್ಲ, ಚೆನ್ನಾಗಾಯ್ತಲ್ಲ ಜಾತ್ರೆ, ಚೆನ್ನಾಗಾಯ್ತಲ್ಲ ಜಾತ್ರೆ.
ಬರ್ತೇನೆ, ಬಾಯ್ ಬಾಯ್. ಅದು ನಮ್ಮ ಫ್ರೆಂಡ್ ಅದು ಅಜಿತ್, ನನ್ನ ಕ್ಲಾಸ್ಮೇಟ್ ಅಂತ. ಸೊ ಗೈಸ್ ನೋಡಿ, ಈ ರಥವನ್ನೀಗ ತಕೊಂಡು ಆ ಜಾತ್ರೆವರೆಗೆ ಹೋಗ್ತಾರೆ. ಜಾತ್ರೆ ಅಂದ್ರೆ ಅಲ್ಲಿ ದೇವಸ್ಥಾನ ಇರೋದು. ಸೊ ಇವ್ರದ್ದು ಸೊ ನೋಡ್ಬೋದು ಗೈಸ್. Okay okay.
ಚಿನ್ನದ ಕಲಶದ ಗುಡಿಯಲ್ಲಿ 18 ಮೆಟ್ಟಿಲನು ನೋಡು, ಮೆಟ್ಟಿಲ ಮೇಲ್ಗಡೆ ಮೂಕಾಸನದಲ್ಲಿ ಕುಳಿತಂಥವನ ನೋಡು.
ಚೆನ್ನಾಗಿರೋ ರಥ. ಈ ರಥವನ್ನು ಜನರು ಎಳ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ಅದ್ಭುತವಾದ ದೃಶ್ಯ, ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಬಾಯ್. ಸೊ ನೋಡಿ ಗೈಸ್, ಎಲ್ಲರೂ ರಥವನ್ನು ಕರ್ಕೊಂಡು ಹೋಗ್ತಿದ್ದಾರೆ ಎಳ್ಕೊಂಡು. ದೃಶ್ಯ ತುಂಬಾ ಅದ್ಭುತ, ನೋಡ್ಲಿಕ್ಕೆ ಖುಷಿ. ಈಗ ಇಲ್ಲಿಂದ ಆಲ್ಮೋಸ್ಟ್ ಒಂದು ಅರ್ಧ ಕಿಲೋಮೀಟರ್ ದೂರ ಇದೆ. ಅರ್ಧ ಅಲ್ಲ, 1 ಕಿಲೋಮೀಟರ್ ದೂರವರೆಗೆ ಈಗ ತಕೊಂಡು ಹೋಗ್ಬೇಕು. ಅದಿವಾ ತೆಗೆದಿದ್ದೇನೆ, ತೆಗೆದಿದ್ದೇನೆ. ಇವ್ರು ನಮ್ಮ ಕ್ಲಾಸ್ಮೇಟ್ ರಾಜೀವ ಅಂತ.
ನಾದಾರ್ಚನೆಯ ಮಾಡುತ್ತಾ ವೇದ ವೇದನ ಹೊಗಳುತ್ತಾ
ಚಳಿಯಲ್ಲಿ ನಡುಗ್ತಿದ್ದಾರೆ, ತುಂಬಾ ಚಳಿ ಅವ್ರಿಗೆ ಈಗ. ಸೊ ಗೈಸ್, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಈ ಯೂಟ್ಯೂಬ್ ಚಾನಲ್ ಸ್ವಾಗ್ ಪರದೇಸಿನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸ್ವಾಗ್ ಕರೋ, ಸ್ವಾಗ್ ಕರೋ, SWAG Pardesi subscribe Karo. Bye bye, take care.